ನಮಸ್ಕಾರ, ನಾವು ಗುಡಿಗೇರಿ ಗ್ರಾಮ ಪಂಚಾಯತಿ ಮೆಂಬರ್ ಅಶೋಕ್ ತಿರ್ಲಾಪುರ ಅಂತೇಳಿ, ನಮ್ಮ ಹೆಸರು ಜಗದೀಶ್ ಬೊಮ್ಮನವ್ರು ಅಂತೇಳಿ, ಇವರ ಭೀಮಣ್ಣ ಧರಣರ್ ಅಂತೇಳಿ. ನಾವು ಮೂರು ಮಂದಿ ಕೂಡಿ ಇದು ಲೋಕಾಯುಕ್ತ ಕೇಸ್ ಹಾಕಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲಾತಿಗಳು ನಮ್ಮ ಕಡೆ ಅದಾವು. ಇದಕ್ಕೆ ಸಂಬಂಧಪಟ್ಟಂಗೆ ಇವರು ಲೋಕಾಯುಕ್ತರು ಏನು ಆ್ಯಕ್ಷನ್ ತೊಗೊಂಡ್ರು ನಮ್ಗೆ ಇನ್ನೂ ಮಾಹಿತಿ ಪೂರ್ಣ ನಮಗಂತೂ ಸಿಕ್ಕಿಲ್ಲ. ಆಫೀಸಲ್ಲಿ ಇವರು ಇಲ್ಲೆಲ್ಲ ಡಾಕ್ಯುಮೆಂಟ್ಸ್ ಅದಾವು, ಯಾವುದೇ ದಾಖಲಾತಿಗಳಿಲ್ಲ, ಫೈಲ್ ಇಲ್ಲ ಅಂತೇಳಿ ಇಲ್ಲೆಲ್ಲ ಪಂಚಾಯತ್ಯಾಗ ನಾವು ಮಾಹಿತಿ ತೊಗೊಂಡ್ರು. ತಾಲೂಕ್ ಪಂಚಾಯತಿ ಎ ಒ ಸಾಹೇಬರು ಏನು ಆ್ಯಕ್ಷನ್ ತೊಗೊಂಡ್ರು, ಜಿಲ್ಲಾ ಪಂಚಾಯತಿ ಸಿ ಒ ಅವರಾದರೂ ಇದ್ರ ಬಗ್ಗೆ ಏನು ಆ್ಯಕ್ಷನ್ ತೊಗೊಂಡ್ರು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲಾತಿಗಳು ನಮ್ಮ ಕಡೆ ಅದಾವೆ. ಒಂದು ಸ್ಟಾಕ್ ರಿಜಿಸ್ಟರ್ ಮೇಂಟೆನೆನ್ಸ್ ಇಲ್ಲ, ಸೋಷಿಯಲ್ ಆಡಿಟ್ ಮಾಡೋದಕ್ಕೆ ಯಾವುದೇ ಫೈಲ್ಗಳಿಲ್ಲ ಅಂತ ಬಂತು, ಪೇಪರ್ನ್ಯಾಗ ಬಂತು ಹೊಳ್ಳಿ. ಮತ್ತು ಇದೆಲ್ಲ ಲೋಕಾಯುಕ್ತ ಕೇಸ್ ಹಾಕಿ ಬಂದ ಮೇಲೇನೂ ಇದನ್ನು ಇದಕ್ಕಾದಂಥ ಯಾ ಯಾರು ಇದನ್ನು ಕೇರ ಮಾಡ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಹೊಳ್ಳಿ ನೋಡ್ರಿ ಅಂತೇಳಿ ನಮ್ಮ ವಿಚಾರ.
ನಮಸ್ಕಾರ, ನಾವು ಗುಡಿಗೇರಿ ಗ್ರಾಮ ಪಂಚಾಯತಿ ಸದಸ್ಯರು ಭೀಮಣ್ಣ ಈಶ್ವರಪ್ಪ ಧರಣ್ಣವ್ರು ಅಂತೇಳಿ, ಅಶೋಕ್ ತಿರ್ಲಾಪುರ್ ಅಂತೇಳಿ, ಬೊಮ್ ಜಗದೀಶ್ ಬೊಮ್ಮನಗೌಡ್ರು ಅಂತೇಳಿ. ವಿಷಯ ಗ್ರಾಮ ಪಂಚಾಯತಿ ಗುಡಿಗೇರಿ, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ. ಹದಿನೈದನೇ ಹಣಕಾಸು ಆಯೋಗದ ಸಾಮಾಜಿಕ ಲೆಕ್ಕ ಪರಿಶೋಧನೆ. ಈ ವಿಷಯ ಹನ್ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಗ್ರಾಮ ಸಭೆ. ಇದು ತೊಂಬತ್ತೆರಡು ಲಕ್ಷ ರೂಪಾಯಿದು ಅವ್ಯವಹಾರ ಆಗಿದೆ. ಬಟ್ ಅಡಿಟ್ ರಿಪೋರ್ಟವರು, ಸೋಷಿಯಲ್ ಅಡಿಟ್ನವರು ಯಾವುದಕ್ಕೂ ಲಭ್ಯವಿಲ್ಲ ಲಭ್ಯವಿಲ್ಲ ಅಂತ ಕೊಟ್ಟಿದ್ದಾರೆ.
ಯಾವುದೇ ದಾಖಲಾತಿಗಳು
ದಾಖಲಾತಿಗಳು ಯಾವುದೇ ರೀತಿ ಯಾವುದೇ ದಾಖಲಾತಿಗಳು ಇಲ್ಲ ಅಂತ ಕೊಟ್ಟು ಇದು ಅಂದಾಜು
ತೊಂಬತ್ತೆರಡು ಲಕ್ಷ
ತೊಂಬತ್ತೆರಡು ಲಕ್ಷ. ಎರಡು ಸಾವಿರದ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು, ಇವಾಗ ಹನ್ನೆರಡು ಎಂಟು ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು,
ಕನಿಷ್ಠ ಒಂದು ವರ್ಷ
ಕನಿಷ್ಠ ಒಂದು ವರ್ಷ ಆದರೂ ಯಾವುದೇ ರೀತಿ ಸಂಬಂಧಪಟ್ಟಂಥ ತಾಲೂಕು ಪಂಚಾಯತಿ ಇ ಸಾಹೇಬರು ಇದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ. ಅದ ತದನಂತರ ಸಿ ಎಸ್ ಅವರು ಕಾಳಜಿ ವಹಿಸಿಲ್ಲ. ಅದಕ್ಕೆ ಇದು ಲೆಕ್ಕ ಪರಿಶೋಧನೆ ತಾತ್ಪ ಇದು ನೋಡೋರ ಕಣ್ಣಿಗೆ ಕಾಟಾಚಾರಕ್ಕೆ ಏನಾದರೂ ಮಾಡ್ತಾರೋ ಅಂತ ಕೇಳೋದು ನಾವು ಅಷ್ಟೇ, ಮತ್ತೊಂದೇನಿಲ್ಲ.
ಕಾಟಾಚಾರಕ್ಕೆ ಗ್ರಾಮ ಸಭೆ.
ಅದಕ್ಕೆ ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ತೊಗೋಬೇಕಂತ ರಿಕ್ವೆಸ್ಟ್ ಮಾಡ್ಕೊಂಡು ಕುಂತೀವಿ.
Sir, P D O ಯಾರಿದ್ದಾರೆ ಅಂತ?
P D O A K Dharmanna ಅಂತೇಳಿ
ಹ್ಞೂ, ಅವರಿದ್ದೆಲ್ಲ ಆಗಿದೆಯಾ ಅದು?
ಅವರಿದ್ದಾಗ ಆಗಿದ್ದಿದ್ದು.
ಇದು ಚಕ್ಕೋಲಿಯವ್ರು ಬಂದಿಂದ ಗ್ರಾಮ ಸಭೆ.
ಚಕೋಲಿಯವರು ಬಂದಿಂದಾಗ ನಂತರ ಅವರು ಇನ್ನೊಂದು ಕೊಡು
ಸ್ಟಾಕ್ ರಿಜಿಸ್ಟರ್.
ಸ್ಟಾಕ್ ರಿಜಿಸ್ಟ್ರು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಿಂದ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಯಾವುದೇ ರೀತಿ ಎ ಕೆ ಧರ್ಮಣ್ಣವರಿದ್ದಾಗ ಯಾವುದೇ ರೀತಿ ಸ್ಟಾಕ್ ರಿಜಿಸ್ಟ್ರ್ ಮೇಂಟೈನ್ ಮಾಡಿಲ್ಲ. ಬೇಕಾದ್ರೆ ಪ್ರೂಫು ಐತಿ ನಮ್ಮ ಕಡೆ. ಚಕೋಲಿ ಅವ್ರು ಬಂದ ನಂತರ ನಾವು ತೆಗೆಸ್ಕೊಂಡಿದ್ದು. ಇಷ್ಟೆಲ್ಲ ಆಗಿ ಲೋಕಾಯುಕ್ತ ಕೇಸ್ ಹಾಕಿದರು. ಲೋಕಾಯುಕ್ತ ಕೇಸು ಹಾಕಿದ ಡೇಟು ಎಲ್ಲೈತಲ್ಲ ಇದೇ ಡೇಟಲ್ಲ ಲೋಕಾಯುಕ್ತ ಕೇಸು ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹಾಕಿದ್ದೀವಿ ನಾವು.
ಹಾಂ, ಇದು ಇದು ಡೇಟಾ ಇಪ್ಪತ್ತೊಂಬತ್ತು ಹನ್ನೆರಡು.
ಅದು ಯಾವುದೇ ರೀತಿ ಫಾಲೋಅಪ್ ಆಗಿಲ್ಲ. ಹೆಸರಿಗೆ ಮಾತ್ರ ಲೋಕಾಯುಕ್ತ ಅವು ಇವು ಅಂತದವು. ಇದಕ್ಕೆ ಇದ್ರ ಬಗ್ಗೆ ಯಾವ್ದು ಯಾರಾದರೂ ಕಾಳಜಿ ತೊಗೊತಾರೋ ಅಂತ.